ಹಾಯ್, ಹಲೋ, ನಮಸ್ಕಾರ. Welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ, ನಾನು ಬೆಳಗಿನ ಜಾವ 5 ಅಂದರೆ 4:20 5 ಗಂಟೆ ಆಗಿತ್ತು ಹತ್ರ ಹತ್ರ ನಾನು ಎದ್ದಾಗ. ಮನೇಲಿ ಒಂದು ಸ್ವಲ್ಪ ಒಳಗಡೆ ಕೆಲಸ ಮಾಡಿಬಿಟ್ಟು ಆಮೇಲೆ ಈಚೆಗಡೆ ಬಂದೆ. ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ರಾತ್ರಿನೇ ಎಲ್ಲ ತೊಳೆದು ನಾನು ಮಲ್ಕೊಂಡಾಗಲೇ 12:30 ಆಗಿತ್ತು. ರಾತ್ರಿನೇ ರಂಗೋಲ ಬಿಡೋಣ ಅಂತ ಹೇಳ್ಕೊಟ್ಟೆ. ಬಟ್ ಬೀದಿಲಿ ನಮ್ಮ ಬೀದಿ ಲೈಟ್ ಕರೆಂಟು ಇದಕ್ಕಿದ್ದಂಗೆ ಆಫ್ ಆಗಿಬಿಟ್ಟಿತ್ತು, ಅದು ರೆಡಿ ಆಗಿರಲಿಲ್ಲ. ಅದಕ್ಕೋಸ್ಕರ ಬೆಳಗಿನ ಜಾವ ಬಿಟ್ಕೊಳ್ಳೋಣ ಅಂತ, ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೆಳಗಿನ ಜಾವ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ನನಗಂತೂ ನಿಜವಾಗ್ಲೂ ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ನಿದ್ದೆ ಎಳೀತಾ ಇತ್ತು. ಕಣ್ಣೆಲ್ಲ ಒಂಥರ ಮಂಜು ಮಂಜು ಥರನೇ ಆಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಹಬ್ಬ ಅಂದಮೇಲೆ ಸಡಗರ ಸಂಭ್ರಮ ಎರಡೂ ಇದ್ದೇ ಇರಲೇಬೇಕು. ಆಲ್ಮೋಸ್ಟು ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ರಂಗೋಲಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಬಂದಂಗೆ ನಾನು ಒಂದು ಸ್ವಲ್ಪ ಚಿಕ್ಕದಾಗೆ ಹಾಕೋತೀನಿ, ಯಾಕಂದ್ರೆ ನನಗೆ ಅಷ್ಟು ದೊಡ್ಡದಾಗಿ ರಂಗೋಲಿ ಬಿಡೋಕ್ಕೆ ಬರಲ್ಲ.
ಸಾವ್ಕಾರ, ಏನು ಮಾಡ್ತಾಯಿದೆ? ನೀರೆಲ್ಲ ಉರಿ ಆಗ್ತಾಯಿದೆಯಲ್ಲಪ್ಪ ಚಳಿಗೆ ಕಾಯ್ಕಂದು ಕಾಲೆಲ್ಲ ಒಡ್ಕತ್ತದ. ಹಿಂದೆಗಡೆ ಕುತ್ಕೋ, ಸುಡುತ್ತೆ ಫುಲ್ಲು.
ಅದಾದಮೇಲೆ ನಮ್ಮನೆ ಚಿಕ್ಕ ಗೌಡ್ರು ನೀರೆಲ್ಲ ಉರಿ ಹಾಕ್ತಾಯಿದ್ರು. ಅವರಪ್ಪ ನೀರೆಲ್ಲ ಕಸ್ಬಿಟ್ಟು ಹೋಗಿದ್ರು ಸೌದೆ ತರಕ್ಕೆ ಅಂತೇಳಿ. ನಾನು ಉರಿ ಹಾಕ್ತೀನಿ ಅಂತ ಉರಿ ಹಾಕ್ತಾಯಿದ್ರು. ಹಂಗೆ ಒಂದು ಸ್ವಲ್ಪ ಚಳಿ ಅಲ್ವಾ, ಬಿಸಿಲು ಕಾಯ್ಕೊಂಡು ಬದಲು ಬೆಂಕಿ ಕಾಯೋಣ ಅಂದ್ಬಿಟ್ಟು ಒಳಗಡೆ ನೀರು ಮನೆ ಒಳಗಡೆನೇ ಬೆಂಕಿ ಕಾಯ್ತಾಯಿದ್ರು. ಅದಾದಮೇಲೆ ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಅವರು ಕೂಡ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದರು. ಮಕ್ಕಳೆಲ್ಲ ಸ್ನಾನ ಮಾಡಿಕೊಂಡು, ಹಸ್ಬೆಂಡ್ ಎಲ್ಲ ಸ್ನಾನ ಮಾಡ್ಕೊಂಡು ಬಂದರು. ಬಂದುಬಿಟ್ಟು ಎಳ್ಳು ಪ್ಯಾಕೆಟ್ ಮಾಡ್ತೀನಿ, ನೀನು ಹೋಗಿ ಫ್ರೆಶಪ್ ಆಗಿ ಬರೋಗು, ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಅಂತ ಹೇಳಿದ್ರು. ಸರಿ, ಅವರು ಎಳ್ಳು ಪ್ಯಾಕೆಟ್ ಮಾಡ್ತಾಯಿರ್ಲಿ, ಅಷ್ಟ್ರಲ್ಲಿ ನಾನು ಕೂಡ ಸ್ನಾನ ಗೀನ ಮಾಡ್ಕೊಂಡು ಬಂದರೆ ಬೇಗ ಬೇಗ ದೇವ್ರ ಮನೆಲ್ಲ ರೆಡಿ ಮಾಡಿಬಿಟ್ಟು ಹಸುಗೆ ಅಂದರೆ ಪ್ರಸಾದ ಕೊಡ್ಬೋದಿತ್ತು ಅಂತ ಹೇಳಿ ಫೈನಲಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ನನಗಂತೂ ಸಂಕ್ರಾಂತಿ ಹಬ್ಬ ಅಂದರೆ ಒಂಥರ ಖುಷಿ. ಆದರೂ ಹೆಣ್ಮಕ್ಳಿಗೆ, ನನಗೆ ಅಂತಲ್ಲ, ಹೆಣ್ಮಕ್ಳು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಸಂಕ್ರಾಂತಿ ಹಬ್ಬ ಅಂದರೆ ಖುಷಿ. ಯಾಕಂದರೆ ಹೆಣ್ಮಕ್ಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಇದು ಹೆಣ್ಮಕ್ಳಿಗೆ ಇಷ್ಟವಾದ ಹಬ್ಬ ಸಂಕ್ರಾಂತಿ ಹಬ್ಬ, ಎಳ್ಳು ಬೀರಿಸ್ಕೊಳ್ಳೋ ಹಬ್ಬ ಅಂತ. ಗಂಡು ಮಕ್ಕಳಿಗೆ ಗಣಪತಿ ಹಬ್ಬ ಜೋರಾದರೆ ಹೆಣ್ಮಕ್ಳಿಗೆ ಸಂಕ್ರಾಂತಿ ಹಬ್ಬ ಜೋರು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಾಯಿತ್ತು. ಅದ್ರ ಅಲ್ಲದೆ ಈಗ ತಾನೇ ಅಂದರೆ ಓಂ ಶಕ್ತಿಯಿಂದ ಬಂದು ನನಗೆ ರೆಸ್ಟೇ ಇಲ್ಲ. ಡ್ಯೂಟಿ ಡ್ಯೂಟಿ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕ್ಲೀನಿಂಗು, ಇದು ಅದು ಅಂತಲೇ ಆಗೋಯಿತು ನನಗೆ. ಯಾಕೆಂದರೆ ಸಂಕ್ರಾಂತಿ ಹಬ್ಬ ಮತ್ತೆ ಮುಗಿದ ಮರುದಿನವೇ ನಾವು ಮಲೆ ಮಹದೇಶ್ವರ ಪಾದಯಾತ್ರೆ ಬೇರೆ ಹಮ್ಮಿಕೊಂಡಿದ್ದೀವಿ. ಆ್ಯಕ್ಚುಲಿ ನಾವು ಸಂಕ್ರಾಂತಿ ಹಬ್ಬದ ದಿನವೇ ಹೋಗಬೇಕಿತ್ತು. ಬಟ್ ಎಲ್ಲ ಕಿಚ್ಚೆಲ್ಲ ಹಾಯಿಸಿ, ದನ ಕಿಚ್ಚಾಯಿಸಿ ಸುಸ್ತಾಗಿರ್ತಾರೆ ಅಂತ ಹೇಳಿ ಸಂಕ್ರಾಂತಿ ಹಬ್ಬ ಆದ ಮಾರನೆಗೆ, ಹಬ್ಬ ಆದ ಮಾರನೆಗೆ ಮಲೆ ಮಹದೇಶ್ವರ ಪಾದಯಾತ್ರೆ ಇಟ್ಕೊಂಡಿದ್ದಾರೆ. ಅದನ್ನು ನೋಡಬೇಕು ಅಂದರೆ ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಅದೆಲ್ಲ ಮಲೆ ಮಹದೇಶ್ವರ ಪಾದಯಾತ್ರೆದು ಅದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ.
ಅದಾದಮೇಲೆ ನಾನು ಕೂಡ ಫೈನಲ್ ದೇವ್ರ ಮನೆ ರೆಡಿ ಮಾಡಿಕೊಂಡು ನಾನು ಕೂಡ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮನೆ ದೇವ್ರ ಮನೆ ಇಷ್ಟು ಚಿಕ್ಕದಾಗಿದೆ, ನನಗೆ ಹೆಂಗೆ ಅಲಂಕಾರ ಮಾಡಬೇಕು ಅಂತ ಅನ್ನಿಸುತ್ತೆ ಆ ಥರ ಅಲಂಕಾರ ಮಾಡಿದ್ದೀನಿ. ನಿಮಗೂ ಈ ರೀತಿ ಅಲಂಕಾರ ಮಾಡೋಕ್ಕೆ ಇಷ್ಟ ಇದ್ದರೆ ಕಮೆಂಟ್ ಮಾಡೋದು ತಿಳಿಸಿ. ಹಾಗೆ ನಮ್ಮ ದೇವ್ರ ಮನೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ತಿಳಿಸಿ. ನೀವೊಂಥರ ಎನ್ಕರೇಜ್ ಇದ್ದಂಗೆ ನಮ್ಗೆ ಎನ್ಕರೇಜ್ ಬೂಸ್ಟ್ ಅಂತಲೇ ಹೇಳ್ಬೋದು. ನೀವು ಕಮೆಂಟ್ ಮಾಡಿ ನಮ್ಗೆ ಈ ಥರ ಅಲ್ಲ ಆ ಥರ ಅಂತ ಹೇಳಿದರೆ ನಮಗೂ ಒಂಥರ ಖುಷಿ ಆಗುತ್ತೆ, ಪರವಾಗಿಲ್ಲ ನಮ್ಮ ವೀಡಿಯೋನ ನೋಡ್ತಾರೆ ಅಂತ. ಕನ್ನಡದವ್ರನ್ನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ. ನಂದು ಪೂಜೆ ಎಲ್ಲ ಮುಗಿದ್ಮೇಲೆ ಹಸ್ಬೆಂಡು ಕೂಡ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಅವರು ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ನಾವು ಪ್ರಸಾದ ಏನು ಮಾಡಿರ್ತೀವಿ ಮನೇಲಿ, ಅದನ್ನು ಅಂದರೆ ನಾವು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಈ ರೀತಿ ಮಾಡಿರ್ತೀವಿ. ಅದನ್ನು ತೊಗೊಂಡೋಗಿ ಹಸುಗೆ ಪೂಜೆ ಮಾಡಿ, ಅಂದರೆ ದನ ಕರುಗಳಿಗೆ ಪೂಜೆ ಮಾಡಿ ಅದನ್ನು ಪ್ರಸಾದ ಕೊಟ್ಬಿಟ್ಟು ಬಂದು ಆಮೇಲೆ ನಾವು ಮನೇಲಿ ಊಟ ಮಾಡ್ತೀವಿ. ಅದೇ ಥರ ಅಂದರೆ ನಾವು ಊರಲ್ಲಿ ಇದ್ದಿದ್ದರೆ ಊರಲ್ಲಿ ಎಲ್ಲ ಹಸುಗಳಿಗೆ ಅರಿಶಿನ ಸವರಿ ಅದೇ ಬಣ್ಣ ಎಲ್ಲನ ಹಾಕಿ ಆ ರೀತಿ ಎಲ್ಲ ಮಾಡ್ತಿದ್ದೋ. ಬಟ್ ನಾವು ಊರಲ್ಲಿ ಇಲ್ವಲ್ಲ, ಸಂಜೆ ಮೇಲೆ ನಾವು ಊರಿಗೆ ಹೋಗೋದು. ಅದಕ್ಕೆ ನಮ್ಮ ಮನೆ ಪಕ್ಕದಲ್ಲೇ ಹಸ ಇತ್ತು ಅಂತ ಹೇಳಿ ಅಲ್ಲಿಗೆ ಹೋಗಿ ಹಸುಗೆ ಪೂಜೆ ಮಾಡಿ ನಾವು ಮಾಡಿರುವಂತಹ ನಾನು ಖಾರ ಪೊಂಗಲು ಮತ್ತು ಚಟ್ನಿ ಮತ್ತು ಪ್ರಸಾದಕ್ಕೆ ರಸಾಯನ ಎಲ್ಲ ಮಾಡಿದ್ದೆ. ಅದನ್ನು ಹೋಗಿ ಹಸುಗೆ ಪೂಜೆ ಮಾಡಿ ನಾವು ಹಸ್ಬೆಂಡು ಮತ್ತು ನಾವು ಮಕ್ಕಳೆಲ್ಲ ಹೋಗಿ ಪೂಜೆ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಬಂದು ಸಿಕ್ಕಾಪಟ್ಟೆ ಖುಷಿನೂ ಆಯಿತು. ಪ್ರಸಾದ ಅಂತೂ ದೇವ್ರ ದಯೆಯಿಂದ ಎಲ್ಲ ನೀಟಾಗಿ ಹಸು ತಿಂತು, ಅದೊಂಥರ ಖುಷಿ. ಖಾರ ಪೊಂಗಲ್ ಒಂದು ಸ್ವಲ್ಪ ಲಾಸ್ಟಲ್ಲಿ ಬಿಡ್ತು, ಯಾಕಂದರೆ ಖಾರ ಇರುತ್ತಲ್ವ, ಅದಕ್ಕೆ ನಾವು ತಿನ್ನಲಿಲ್ವ ಏನೋ ಗೊತ್ತಿಲ್ಲ, ಒಂದು ಎಲ್ಲ ತಿಂತು, ಒಂದು ಸ್ವಲ್ಪ ಬಿಡ್ತು. ಅದಾದಮೇಲೆ ಫೈನಲಿ ಮನೆಗೆ ಬಂದು ನಾವು ಮನೆಗೆ ಬರ್ಬೇಕಾದ್ರೆ ನನಗಂತೂ ಒಂಥರ ಎನರ್ಜಿ ಆಗಿತ್ತು. ಅವ್ನು ನನ್ನ ಮಗ ಬೆಳಗಿನ ಜಾವನೇ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕೊಂಡು ಕುತ್ಕೊಂಡ್ಬಿಟ್ಟ.
ಹೊಸ ಬಟ್ಟೆ, ಹೊಸ ಬಟ್ಟೆ, ಹೊಸ ಶರ್ಟು, ಹೊಸ ಪ್ಯಾಂಟು, ಹೀರೋ ಹೀರೋ, ನೀನು ಹೀರೋ. ಅವ್ನು ದೊಡ್ಡ ಚಿಕ್ಕ ಹೀರೋ, ನೀನು ದೊಡ್ಡ ಹೀರೋ.
ನಾನು ಹೀರೋ.
ಏನೇನು?
ನಾನು ಹೇಳೋದು.
ನೀನು ಹೀರೋ ಐತೆ ಹೀರೋ.
ಮಮ್ಮಿ, ನಾನು ಹೀರೋ, ಅಪ್ಪ ಝೀರೋ.
ಅವ್ನು ಕೇಳ್ಕೊಂಡ ನೀ ಅವ್ನು ಹೀರೋ ಅಂತ, ನೀನು ಜೀರೋ ಅಂತ.
ಮಗನ ಡೈಲಾಗ್ ಕೇಳಿ ಅಪ್ಪ ಸುಸ್ತಾಗೋದ್ರು, ನನ್ನೇ ಜೀರೋ ಮಾಡಿಬಿಟ್ಟಲ್ಲ ನಿನ್ನ ಮಗ ಅಂತ ಹೇಳಿ, ಪರವಾಗಿಲ್ಲ ಬಿಡಿ ಮಕ್ಕಳಲ್ವ ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ಅದಾದಮೇಲೆ ದೇವ್ರ ಮನೆಗೆ ಬಂದು ನೋಡ್ತಾ ಇರ್ಬೋದು. ನನ್ನ ಮನೆ ಎಷ್ಟು ಚಿಕ್ಕದಾಗಿ ದೇವ್ರ ಅಲಂಕಾರ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ದೇವ್ರ ಮನೆ ಅಂತಂದರೆ ಹೇಳ್ಬೇಕಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ದೇವ್ರ ಅಲಂಕಾರ ಮಾಡೋದು ಎಲ್ಲ. ಬಟ್ ನಾವು ಇನ್ನೂ ಒಂದು ಸ್ವಲ್ಪ ನನಗೆ ಬೇಜಾರಾಯ್ತಿತ್ತು, ಬಾಕಿ ಟೈಮಲ್ಲೆಲ್ಲ 2 ಮಾರು 2.5 ಮಾರು ಹೂ ತಂದು ಅಲಂಕಾರ ಮಾಡ್ತೀವಿ, ಈ 1.5 ಮಾರು ಹೂ ತಂದರೂ ಸಾಕಾಗ್ಲಿಲ್ವಲ್ಲ ಇವತ್ತು ಹಬ್ಬದ ದಿನ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಮಾರು 150 160 ಈ ರೀತಿ ಇತ್ತು, ಏನೂ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ಸಿಂಪಲಾಗಿ ಅಲಂಕಾರ ಮಾಡಿಕೊಂಡೆ. ಅದಾದಮೇಲೆ ನಾವು ಕೂಡ ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆ ಅಂದರೆ ನೈವೇದ್ಯ ಎಲ್ಲ ಇಟ್ಟು ಎಲ್ಲ ಆದಮೇಲೆ ನಾವು ಕೂಡ ಪೊಂಗಲ್ ಹಾಕೊಂಡು ತಿಂದ್ಕೊಂಡು ಅದಾದಮೇಲೆ ಅಲ್ಲಿಂದ ಒಂದು 5 ನಿಮಿಷ ಅಷ್ಟು ನಿಮಿಷ ಒಂದು ಸ್ವಲ್ಪ ರೆಸ್ಟ್ ತಗೊಂಡು, ಅಂದರೆ ಫೋನ್ ಗೀನೆಲ್ಲ ನೋಡ್ಕೊಂಡು ರೆಸ್ಟ್ ತೊಗೊಂಡಾದಮೇಲೆ ಈಗ ಮಗಳಿಗೆ ಎಳ್ಳು ಬೀರೋಕ್ಕೆ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪ್ಯಾಕ್ ಮಾಡಿದ್ದೆಲ್ಲನೂ ಕೂತ್ಕೊಂಡು ಕಬ್ಬೆಲ್ಲನೂ ಹಾಕಿ ತಟ್ಟೆಗೆಲ್ಲ ಏನು ಅಲಂಕಾರ ಮಾಡ್ಕೋಬೇಕು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡು ಕೂಡ ಬಂದಳು. ಅವಳು ಎಲ್ಲೋ ಕೆಲಸ ಇತ್ತು ಅಂತ ಹೇಳಿ ಹಾಗೆ ಮನೆಗೆ ಬಾ ಅಂತ ಹೇಳಿದೆ. ಅವಳು ಬರ್ತೀನಂತ ಹೇಳಿದ್ಲು ಅಂದ್ಬಿಟ್ಟು ನಾನೊಂದು ಸ್ವಲ್ಪ ಕೆಲಸ ಇತ್ತು ನಮಗೂ ಹೊರಗಡೆ ಹೋಗಿದ್ದು ಬಂದು ಅಷ್ಟರಲ್ಲಿ ಅವಳು ಕೂಡ ಬಂದಳು. ಸರಿ ಒಳ್ಳೇದಾಯಿತು ಅಂತ ಹೇಳಿ ಬಂದದ್ದು. ಅದಾದಮೇಲೆ ಮಕ್ಕಳಿಗೆ ಎಳ್ಳು ಬೀರೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ರೆಡಿ ಆದಳು, ನಾನು ಕೂಡ ರೆಡಿ ಆದೆ. ನನ್ನ ಮಗಳು ಯಾವ ರೀತಿ ರೆಡಿ ಆಗಿದ್ದಾಳೆ, ಚೆನ್ನಾಗಿ ಕಾಣಿಸ್ತಿದ್ದಾಳಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಿಂಪಲ್ಲಾಗಿ ನನಗೆ ಹೆಂಗೆ ಬರುತ್ತೆ ಆ ರೀತಿ ನಾನು ಅಂದರೆ ಎಳ್ಳು ಬೀರೋದನ್ನ ಮಾಡ್ಕೊಂಡಿದ್ದೀನಿ. 5 ಥರದ್ದು, 6 ಥರದ್ದು ಅಥವಾ 9 ಥರದ ತಟ್ಟೆಗಳನ್ನ ಮಡಗಿ ಕಬ್ಬು, ಎಳ್ಚಿಕಾಯಿ ಅಂದರೆ ಪಲೆಯರಗಳು ಏನಿದೆ ಅವೆಲ್ಲನೂ ಮಡಗಿ ಒಂದು ಮಣೆ ಮಡಗಿ ಅದಕ್ಕೆ ಅಕ್ಷತೆ ಕಾಳನ್ನು ಹಾಕಿ ಆ ಹೆಣ್ಮಕ್ಳನ್ನ ಕುಣ್ಸಿ ಏನು ಶಾಸ್ತ್ರ ಇರುತ್ತೆ ಎಳ್ಳು ಬೀರೋ ಶಾಸ್ತ್ರ ಮಾಡ್ತೀವಿ. ಒಬ್ರೊಬ್ಬರು ಅಂದರೆ ಚಿಕ್ಕ ಮಕ್ಕಳಿಂದ 10 ವರ್ಷಕ್ಕಂಟ ಮಾಡ್ಬೋದು, 10 ವರ್ಷ ಆದಮೇಲೆ ಮಾಡಬಾರ್ದು ಅಂತ ಹೇಳ್ತಾರೆ. ನನಗದೆಲ್ಲ ಗೊತ್ತಿಲ್ಲ. ಒಬ್ರೊಬ್ರು ಮಾಡ್ಬೋದು, ಏನೂ ಇಲ್ಲ, ಎಲ್ಲ ಮಕ್ಕಳೇ ಅಲ್ವಾ ಅಂತ ಒಬ್ರೊಬ್ರು ಅಂತಾರೆ. ಒಬ್ಬರು ಮೆಚರ್ಡ್ ಆದಮೇಲೆ ಮಾಡಬಾರ್ದು ಅಂತ ಹೇಳ್ತಾರೆ. ನನಗಂತೂ ಗೊತ್ತಿಲ್ಲ. ನನಗೆ ಒಬ್ಬರು ಹೇಳಿದ್ರು ಮಾಡಿ ಅಂತ ಹೇಳಿದ್ರು. ಅದು ಅಲ್ಲದೆ ನಮಗೆ ನಮ್ಮನೆ ಮಕ್ಕಳು ಯಾವತ್ತಿದ್ರೂ ಲಕ್ಷ್ಮೀನೇ, ಮಹಾಲಕ್ಷ್ಮೀನೇ. ಗಂಡು ಮಕ್ಕಳಿರೋರಿಗೆ ಗಂಡು ಮಕ್ಕಳು, ಹೆಣ್ಮಕ್ಳಿರೋರಿಗೆ ಹೆಣ್ಮಕ್ಳು, ಇಬ್ರಿಗೂ ಏನು ಏನಿದೆ ಇದು ಎಳ್ಳನ್ನು ಬೀರ್ಬೋದು. ಒಬ್ರೊಬ್ಬರು ಬರೀ ಹೆಣ್ಮಕ್ಳಿಗೆ ಬೀರಬೇಕು ಅಂತ ಹೇಳ್ತಾರೆ. ನನಗೆ ಗೊತ್ತಿರೋಂಗೆ ಇಬ್ರಿಗೂ ಎಳ್ಳನ್ನು ಬೀರ್ಬೋದು, ಅದ್ರಲ್ಲಿ ಏನು ತಪ್ಪಿಲ್ಲ. ನಾನಿಲ್ಲಿ ನೋಡ್ತಾ ಇರ್ಬೋದು ಏನಾಕಿ ತಗೊಂಡಿದ್ದೀನಿ. ಎಳ್ಚಿಕಾಯಿ, ಬಾಳೆಹಣ್ಣು, ಕಬ್ಬು, ಇದು ಸಕ್ಕರೆ, ಕಡಲೆ ಬೀಜಗಳು ಮತ್ತು ಹಣ್ಣುಗಳು ಏನು ತಗೊಂಡಿದ್ದೀನಿ ಈ ಥರದ್ದು ಕಾಸು, ಕಾಯಿನು ಎಲ್ಲನೂ ತಗೊಂಡು ಅವಳು ಮೊಖದಿಂದ ಇಳಿ ತೆಗ್ದು, 3 ದಪ್ಪ ಇಳಿ ತೆಗ್ದು ಅದನ್ನು ತಲೆ ಮೇಲೆ ಹಾಕಿ ಎಳ್ಳು ಬೀರೋದು. ಇದನ್ನೇ ಎಳ್ಳು ಬೀರೋ ಶಾಸ್ತ್ರ ಅಂತ ಕರೀತಾರೆ. ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನು ಮಾಡಿದ್ದೀನಿ. ಒಳ್ಳೇದಾದರೆ ಸಾಕು, ಮಕ್ಕಳು ಆಯಸ್ಸು ಆರೋಗ್ಯ ಎಲ್ಲ ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ನಮ್ಮನೆ ಮಕ್ಕಳು ನಮ್ಗೆ ಯಾವತ್ತಿದ್ರೂ ಮಹಾಲಕ್ಷ್ಮಿನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಾನು ಸಿಂಪಲಾಗಿ ನನಗೆ ಗೊತ್ತಿರೋ ಮಟ್ಟಿಗೆ ಎಳ್ಳು ಬೀರಿದೆ. ಅದಾದಮೇಲೆ ನನ್ನ ಮಕ್ಕಳು, ಹಸ್ಬೆಂಡು, ನನ್ನ ಫ್ರೆಂಡು ಅವರು ಕೂಡ ಎಲ್ಲ ಒಬ್ರೊಬ್ಬರಾಗಿ ಎಳ್ಳು ಬೀರಿದ್ರು. ನನಗದು ನಿಜವಾಗ್ಲೂ ಖುಷಿ ಆಯಿತು. ಒಬ್ರೊಬ್ರು 16 ವರ್ಷ ನಿನ್ನ ಮಗಳಿಗೆ ಏನು ಈ ವಯಸ್ಸಲ್ಲಿ ಏನು ಬೇಕಾಗಿಲ್ಲ ಅಂತಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಸಂಬಂಧಪಟ್ಟಾಗೆ ನನಗೆ ಪರ್ಸನಲಿ ನನ್ನ ಮಕ್ಕಳಿಗೆ ನಾನಿರೋ ಇರುವವರೆಗೂ, ಅವ್ರ ತಂದೆ ತಾಯಿ ಇರುವವರೆಗೂ ಎಳ್ಳು ಬೀರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಒಳ್ಳೆಯದಾಗುತ್ತೆ, ಅದರಿಂದ ಕೆಟ್ಟದಾಗೋ ಥರ ಏನೂ ಇರಲ್ಲ. ಎಲ್ಲ ಒಳ್ಳೆಯದೇ ಆಗಲಿ, ಒಳ್ಳೆಯದಾಗುತ್ತೆ ಅಂತ ನಾನು ನಂಬಿದ್ದೀನಿ. ನಾನು ಏನಿದ್ರು ಭಗವಂತನ ಮೇಲೆ ಜಾಸ್ತಿ ನಂಬಿಕೆ ಇರೋದು, ಅದಕ್ಕೋಸ್ಕರ ಭಗವಂತನ ನಂಬಿ ಎಲ್ಲ ಮಾಡೋಕೆ ಹೋಗೋದು. ಫೈನಲಿ ಎಲ್ಲ ಎಳ್ಳು ಬೀರಾಯಿತು. ಎಳ್ಳೆಲ್ಲ ಬೀರಿ ಅವಳಿಗೆ ಆರತಿನೂ ಕೂಡ ಮಾಡಿ ಮಕ್ಕಳಿಂದ ಇಳಿ ತೆಗೆದು ಎಲ್ಲ ಆದಮೇಲೆ ನಾವೀಗ ಹೊರಟು, ನಾನು ಮತ್ತು ಹಸ್ಬೆಂಡು, ನನ್ನ ಮಗಳು ಮತ್ತು ನನ್ನ ಮಗ ಎಲ್ಲ ಊರಿಗೆ ಹೊರಟು. ಅತ್ತೆ ಮನೆಗೆ ಹೋಗೋ ಒಂಥರ ಖುಷಿ ಆದರೆ ಅಲ್ಲೇ ಊರಲ್ಲಿ ದನ ಕಿಚ್ಚಾಯಿಸೋದು, ಹಸುನ ಕಿಚ್ಚಾಯಿಸೋದು, ಅದಕ್ಕೆ ಅಲ್ಲೇ ಹೋಗ್ತೀವಿ. ಅಂತೂ ಇಂತೂ ಫೈನಲಿ ಊರಿಗೆ ಬಂದು, ಊರಿಗೆ ಬಂದಾಗ ಒಂಥರ ಫೀಲಿಂಗ್ ಆಗುತ್ತೆ. ಯಾಕೆಂದರೆ ಪ್ರತಿ ವರ್ಷ ಬಂದಾಗ ಅತ್ತೆ ಇರ್ತಿದ್ರು, ಅತ್ತೆ ನಮ್ಮನ್ನು welcome ಮಾಡ್ತಾಯಿದ್ರು, ಅಂದರೆ ನಮ್ಮ ಅತ್ತೆ ನಮ್ಮನ್ನು ಬರು ಮಾಡ್ಕೊಳ್ತಾಯಿದ್ರು. ನಾವು ಯಾರೂ ಇಲ್ಲಿ ಹೋದ ತಕ್ಷಣ ಅವರು ಯಾರೇ ಇರಲಿ ಯಾರನ್ನೇ ಇರಲಿ, ನಾವು ಹೋದ ತಕ್ಷಣ ಅವರು ನಾವು ಬಂದೋ ಅಂತ ಹೇಳಿ ವಡೆ, ಒಬ್ಬಟ್ಟು ಈ ಥರ ಎಲ್ಲ ಮಾಡಿಕೊಡ್ತಿದ್ರು. ಅದೊಂಥರ ಫೀಲಿಂಗ್ ತುಂಬ ಇದೆ. ಹೋದ ತಕ್ಷಣ ನಮ್ಮ ಮನೆಗೆ ನಾವು ಹೋಗೋ ರೀತಿ ಅನ್ನಿಸ್ತಿದೆ. ಅಂದರೆ ನಮ್ಮ ಅತ್ತೆ ಇದ್ದಾಗ ನಾವು ಹೋಗ್ತಿದ್ದಾಗ ಒಂಥರ ಖುಷಿ ಇರ್ತಿತ್ತು. ನಮ್ಮ ಅತ್ತೆ ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಮಕ್ಕಳು ಬಂದ ತಕ್ಷಣ ಈಗ ಬಂದ್ಯಾ, ಈಗ ಬಂದ್ಯಾ ಶಿಲ್ಪ, ಈಗ ಬಂದ್ಯಾ ಅಂತ ತುಂಬ ಬಾಯಿ ತುಂಬ ಮಾತಾಡಿಸ್ತಾಯಿದ್ರು. ಅದೊಂಥರ ಫೀಲಿಂಗು. ಈ ಮನೆ ಬಂದು ನಾನಿದ್ದದ್ದು ಮನೆ, ಅಂದರೆ ನಾನು ಮದುವೆ ಹೊಸ್ದಾಗಿ ಬಂದಿದ್ದ ಮನೆ ಇದು. ನಮ್ಮ ಹಸ್ಬೆಂಡ್ ಮನೆ ಅಂತಲೇ ಹೇಳ್ಬೋದು. ಇದೊಂದು ಸ್ವಲ್ಪ ಆಲ್ಟ್ರೇಷನ್ ನಡೀತಾ ಇದೆ. ಯಾಕೆಂದರೆ ಈಗ ಒಂದು ಸ್ವಲ್ಪ ಡಿವೈಡ್ ಆಯ್ತಲ್ಲ, ಈಗ ಗೋಡೆಗಳೆಲ್ಲ ಹಾಕ್ಕೊಂಡು ಎಲ್ಲ ರಿಪೇರಿ ಬಂದಿದೆ. ಅದಕ್ಕೋಸ್ಕರ ಈಗ ಡಿವೈಡ್ ಆದಮೇಲೆ ನಾವು ಮನೇನ ಒಂದು ಸ್ವಲ್ಪ ರಿಪೇರಿ ಮಾಡಿಸ್ಕೊಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈ ರೀತಿ ಇರಲಿಲ್ಲ. ಈಗ ಟೈಲ್ಸ್ ಆಗಿರ್ಬೋದು ಮತ್ತು ಬೇರೆ ಎಲ್ಲ ಒಂಚೂರು ಆಲ್ಟ್ರೇಷನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ.
ಆ್ಯಕ್ಚುಲಿ ಇದು ನಮ್ಮ ಅತ್ತೆ ಮನೆ, ಅಂದರೆ ನಮ್ಮ ಮನೆ, ನಮ್ಮ ಯಜಮಾನ್ರ ಮನೆ. ಆಲ್ಟ್ರೇಷನ್ ನಡೀತಿದೆ ಇನ್ನೊಂದು ಸ್ವಲ್ಪ, ನೋಡ್ತಾ ಇರ್ಬೋದು, ಪೇಂಟ್ ಎಲ್ಲ ಆಗಿದೆ. ಅಡುಗೆ ಮನೆ ಎಲ್ಲ ಒಂದು ಸ್ವಲ್ಪ ಕೆಲಸ, ಪಾತ್ರೆ ಕೆಲಸ ಎಲ್ಲ ಆಗಿದೆ. ಮನೆಯಲ್ಲಿ ಯಾರೂ ಇಲ್ಲ, ಚಿಕ್ಕಮ್ಮವರು ಊರಿಗೆ ಹೋಗಿದ್ದಾರೆ ಅವರು ಕೂಡ. ನಾವೀಗ ಜಸ್ಟ್ ಬಂದು ನೋಡ್ಬೋದು, ಹಳೆ ಮನೆ ಇದ್ದದನ್ನ ಈ ರೀತಿ ಮಾಡಿದ್ದೀವಿ. ಹೆಂಗಿದೆ ಮನೆ? ಇದು ದೇವ್ರ ಮನೆ. ಹೇಳಿದ್ನಲ್ಲ, ಒಂದು ಸ್ವಲ್ಪ ಆಲ್ಟ್ರೇಷನ್ ನಡೀತಾ ಇದೆ ಇನ್ನೂ ಅಂತ. ಈಗ ನಾವು ಅಲ್ಲಿಂದ ಮೈಸೂರಿಂದ ಚಿಕ್ಕಂಕನಹಳ್ಳಿಗೆ ಬಂದಿರೋದು. 5:30 6, 5:30, 5:40, ಆಲ್ಮೋಸ್ಟ್ 5:30 6 ಗಂಟೆಗೆ ಕಿಚ್ಚನ್ ಹಾಯಿಸ್ತಾರೆ. ಇದು ನೋಡೋಕ್ಕೆ ಪ್ರತಿ ವರ್ಷ ನಾವು ಈ ಊರಿಗೆ ಬರ್ತೀವಿ. ಇಲ್ಲಿಂದ ಇದು ಕಿಚ್ಚನ್ನ ಹಾಯಿಸೋದು ಅಂದರೆ ದನ ಕಿಚ್ಚು ಹಾಯಿಸ್ತಾರಲ್ಲ, ಅದು ನೋಡಿಕೊಂಡು ಮಮ್ಮಿ ಮನೆಗೆ ಹೋಗ್ತೀವಿ. ಮಮ್ಮಿ ಮನೆಯಿಂದ ಮತ್ತೆ ರಾತ್ರಿ ರಿಟರ್ನ್ 8 ಗಂಟೆ 9 ಗಂಟೆಗೆ, ಮಮ್ಮಿ ಮನೆಯಿಂದ ರಾತ್ರಿ ಒಂದು 8 ಗಂಟೆ 9 ಗಂಟೆಗೆ ಮತ್ತೆ ರಿಟರ್ನ್ ಆಗ್ತೀವಿ. ಏಕೆಂದರೆ ಬೆಳಗ್ಗೆಗೆ ನಾವು ಪಾದಯಾತ್ರೆನ ಇಟ್ಕೊಂಡಿದ್ದೀವಿ, ಏನು ಮಲೆಮಹದೇಶ್ವರ ಪಾದಯಾತ್ರೆ. ಆ್ಯಕ್ಚುಲಿ ಪಾಪ ಸುಚ್ಚ ಉಂಪಡ ಸುಮ್ಮನಿರು. ಆ್ಯಕ್ಚುಲಿ ಸಂಕ್ರಾಂತಿ ಹಬ್ಬದ ದಿನವೇ ಮಲೆಮಹದೇಶ್ವರನ ಪಾದಯಾತ್ರೆಗೆ ಹೋಗ್ತಿದ್ದು. ಎಲ್ಲ ಜನ ಎಲ್ಲ ಕಿಚ್ಚಾಯಿಸಿ ಸುಸ್ತಾಗಿರ್ತಾರೆ ಅಂತ ಹೇಳಿ ಸಂಕ್ರಾಂತಿ ಹಬ್ಬದ ಮಾರನೆಗೆ ನಾವು ಪಾದಯಾತ್ರೆನ ಇಟ್ಕೊಂಡಿದ್ದಾರೆ. ಇದು ನಂದು ಎರಡನೇ ವರ್ಷದ ಪಾದಯಾತ್ರೆ. ಅದು ಹೆಂಗಿರುತ್ತೆ ಏನು ಅಂತ ನನ್ನ ಮಲೆ ಮಹದೇಶ್ವರ ಪಾದಯಾತ್ರೆದು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ಈಗ ಊರಿಗೆ ಬಂದಿದ್ದೀವಿ ಫೈನಲಿ, ನೋಡ್ತಾ ಇರ್ಬೋದು.
ಲೋ, ನಮ್ಮೇಲೆ ಬಿಟ್ಬಿಟ್ಟ ಐಕಲ್ಲ ಇದಕ್ಲಾ.
ನನ್ನ ಮಗ ಬಂದು ಬಿಟ್ಟಕನವ, ಯಾರೋ ಇಟ್ಕೊಂಡು ಬಿಟ್ಟತಕ. ಇದೇನ?
ನೋಡಿದ್ರಲ್ಲ, ನಮ್ಮೂರಲ್ಲಿ ದನ ಕಿಚ್ಚಾಯಿಸೋದೆಲ್ಲ ನೋಡಿಕೊಂಡು ಈ ರೀತಿ ಅಂದರೆ ಫಾಸ್ಟಾಗಿ ಓಡೋದು ಇರೋದ್ರಿಂದ ನಮಗೆ ಹೆದ್ರಿಕೆ ಬೇರೆ ಆಗ್ತಾಯಿತ್ತು. ಯಾಕೆಂದರೆ ನಿಂತ್ಕೊಳ್ಳೋಕ್ಕೆ ರಭಸವಾಗಿ ಅಟ್ಟೋದ್ರಿಂದ ಎಲ್ಲಿ ನುಗ್ಗಿಬಿಡುತ್ತೆ ಅನ್ನೋ ಭಯ ಬೇರೆ ಇತ್ತು. ಅದೆಲ್ಲ ನೋಡಿಕೊಂಡು ನಾವು ಮತ್ತೆ ನಾವು ಮನೆಗೆ ರಿಟರ್ನ್ ಆದೋ. ನನ್ನ ಮಕ್ಕಳಂತೂ ಇಬ್ಬರು ಸುಸ್ತಾಗ್ಬಿಟ್ಟಿದ್ದಾರೆ. ಅವರು ಬೆಳಗ್ಗೆಯಿಂದ ಕುಣ್ದು ಕುಣ್ದು ನಮ್ಮ ಚಿಕ್ಕ ಹುಡ್ರು ಸುಸ್ತಾದರು. ಇವಳು ಇಲ್ಲಿಂದ ನಡೆದು ಬೇರೆ ಸುಸ್ತಾಗಿದ್ದೀನಿ ಅಂತ ಹೇಳ್ತಾ ಇದ್ಲು. ಈಗಿನ ಕಾಲ ಮಕ್ಕಳು ನಿಜವಾಗಿ ನಡೆಯಲ್ಲ ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿಂದ ಅಲ್ಲಿಗೆ ನಡೆಯೋದಕ್ಕೆ ಸುಸ್ತಾಯಿತು ಮಮ್ಮಿ ಅಂತ ಹೇಳಿದ್ಲು. ಅದಾದಮೇಲೆ ಮತ್ತೆ ನಾವು ಕಾರ್ ತಗೊಂಡು ನಾವು ಹೊರಟಿದ್ದು ಅಮ್ಮನ ಮನೆಗೆ. ಅಮ್ಮ ಅವರೆಲ್ಲ ಟ್ರಿಪ್ ಹೋಗಿದ್ರು, ನಿಮ್ಗೆ ಹೇಳ್ದೆ. ಹೊಸ ವರ್ಷದಲ್ಲಿ ಅವರು ಹೊಸ ವರ್ಷದ ದಿನವೇ ಹೋಗಿದ್ದು ಟ್ರಿಪ್ಗೆ, 15 ದಿನ. ಈ ಇದು ಏನು ಕಾಶಿ ಮತ್ತು ಅಯೋಧ್ಯ ಇದೆಲ್ಲ ನೋಡ್ಕೊಂಬರ್ತೀವಿ ಅಂತ ಹೋದರು. ಅಂತೂ ಇಂತೂ ಫೈನಲಿ ಅಮ್ಮನ ಮನೆಗೆ ರೀಚ್ ಆದೋ. ಅಮ್ಮನ ಮನೆ ರೀಚ್ ಆಗೋದು ಒಂಥರ ಖುಷಿ ಇತ್ತು. 15 ದಿವಸ ಆಗಿತ್ತು ಅಮ್ಮನ್ನ ಅಪ್ಪನ ಇಬ್ಬರನ್ನೂ ನೋಡಿ. ಇಬ್ಬರು ಸೈಲೆಂಟಾಗಿ, ನನ್ನ ಮಕ್ಕಳಿಬ್ಬರು ಸೈಲೆಂಟಾಗಿ ಕಾರ್ ನಿಲ್ಸಿದ ತಕ್ಷಣ ಹೋಗಿದ್ರು. ಅವ್ರು ಯಾರೂ ಬರಲಿಲ್ಲ. ನಾವು ಹೇಳ್ದೇ ಹೋಗಿದ್ದು ಸರ್ಪ್ರೈಸಾಗಿ. ಹಂಗೆ ಸುಮ್ಮನೆ ಎಂಟ್ರಿ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಸುಮ್ಮನೆ ಹೋದೋ. ಬಟ್ ಸಿಕ್ಕಾಪಟ್ಟೆ ಖುಷಿಪಟ್ಟರು ಅಮ್ಮ ಅಪ್ಪ ಎಲ್ಲ, ಏನೋ ಹೇಳ್ದೇ ಬಂದ್ಬಿಟ್ಟಿದ್ದೀರಿ ಅಂತ. ಏನು ಮಾಡೋದು, ಸುಮ್ಮನೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗಿದ್ದು. ಹಾಗೆ ಹೋದ ವರ್ಷ ನನ್ನ ತಮ್ಮನಿಗೆ, ತಮ್ಮನ ಮಗಳಿಗೆ ಎಳ್ಳು ಬೀರಿದ್ದು. ಅದಕ್ಕೆ ಈ ವರ್ಷವೂ ಹೋಗಿ ಹಂಗೆ ಹೊಸ ಬಟ್ಟೆ ತಗೊಂಡಿದ್ದು ಅಂತ ಹೇಳಿ ಕೊಟ್ಬಿಟ್ಟು ಹಂಗೆ ಎಳ್ಳು ಬೀರಿರೋದನ್ನ ನೋಡ್ಕೊಂಡು ಬರೋಣ ಅಂದ್ಕೊಂಡು ಇಲ್ಲಿಂದ ಹೊರಟಾಗಲೇ ಒಂದು ಸ್ವಲ್ಪ ಲೇಟಾಗಿ ಹೋಗಿತ್ತು. ಅಷ್ಟರಲ್ಲಿ ಅವರು ಕೂಡ ಎಳ್ಳನ್ನು ಬೀರಿಬಿಟ್ಟಿದ್ರು. ಅದಾದಮೇಲೆ ಫೈನಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಕೂತ್ಕೊಂಡು ಆಮೇಲೆ 9 ಗಂಟೆ 9:30 ಮೇಲೆ ಹೊರಡೋಣ ಅಂತ ಅಂದ್ಕೊಂಡು.
ಅಪ್ಪ ಹಬ್ಬಕ್ಕೆ ಕರ್ದಿಲ್ವಲ್ಲ ಅಂತ ಏನಂತ ಹೇಳಿದೆ?
ಹಬ್ಬಕ್ಕೆ.
ಬರ್ಲಿ ಬರ್ಲಿ, ಎತ್ಕೊಂಡು ಎತ್ಕೊಂಡು ಎತ್ಕೊಂಡು.
ರೆಡಿ, ಮದ್ವೆ ಹೆಣ್ಣು ಮದ್ವೆ ಮಾಡ್ತಾ ಇರೋದು ಈಗ ಮುದ್ದುಗೆ. ಏನವ? ಮುದ್ದುನ್ ಮುದ್ದಿಲ್ಲಿ ಮುದ್ದುನ್ ಮದ್ವೆ ಐತಿಯಾ? ಓ ಆಯ್ತಳ ಅಂತಕಲ್ಲ. ಮುದ್ದುನ್ ಐತಿಯಾ? ಮುದ್ದುನ ಮುದ್ದುನ ಐತಿಯಾ? ಖುಷಿಕ ಇಲ್ಲಿ ಚೆನ್ನಾಗಿದ್ದ? ಸೂಪರ್ ಅನ್ಬಿಡು, ಸೂಪರ್ ಅನ್ಬಿಡು, ಸೂಪರ್. ಕಿತ್ತಾಕ್.
ಅಂತೂ ಇಂತೂ ಹೊಸ ಬಟ್ಟೆ ಇಕ್ಕಿ ನೋಡಿದ್ಲು, ಚೆನ್ನಾಗದೆ ಅಂತ ಒಪ್ಕೊಂಡ್ಲು ನನ್ನ ಸೊಸೆ. ಅದಾದಮೇಲೆ ನಾನು ಕೂಡ ಅಮ್ಮ ಮಮ್ಮಿ ಊಟ ಹಾಕ್ಕೊಡ್ತು, ನಾವು ಮಕ್ಕಳಿಗೆಲ್ಲ ಮಾಡಿಸ್ಬಿಟ್ಟು ನಾನು ಕೂಡ ಮಾಡಿಕೊಂಡು ಅಮ್ಮಂಗೆ ಅಪ್ಪಂಗೆ ಎಲ್ಲರಿಗೂ ಬಾಯ್ ಹೇಳಿ ನಾವು ಹೊರಟು. ನಾವು ಹೊರಟಾಗ ಟೈಮ್ ಬಂದು 9:40 ಆಗಿತ್ತು. ನಾಳೆ ಬೇರೆ ಮಲೆ ಮಹದೇಶ್ವರ ಪಾದಯಾತ್ರೆಗೆ ಹೋಗಬೇಕು ಅಂತ ಹೋಗಿ ಬೇಗ ಮಲಗಬೇಕು. ನಾನು ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all guys. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ Muddu Shilpa Savari YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ take care, bye bye, good night.